ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತಿಮಠ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೀವು ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ಭರತನಾಟ್ಯ ಕ್ಲಾಸಲ್ಲಿ ಮೂರನೇ ಭಾಗ. ನೀವು ಒಂದನೇ ಭಾಗದಲ್ಲಿ ಏನು ನೋಡಿದ್ರಿ, ಏನು ಕೇಳಿದ್ರಿ? ಒಂದನೇ ಭಾಗದಲ್ಲಿ ಭರತನಾಟ್ಯದ ಬಗ್ಗೆ ಏನಂತ ತಿಳ್ಕೊಂಡ್ರಿ. ಎರಡನೇ ಭಾಗದಲ್ಲಿ ಭರತನಾಟ್ಯದಲ್ಲಿ ಶ್ಲೋಕ ಕಲ್ತ್ರಿ. ಈಗ ಮೂರನೇ ಭಾಗದಲ್ಲಿ ನಾವು ನಮಸ್ಕಾರ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಈ ಫಸ್ಟಿಗೆ ಏನಂತ ಅರ್ಥ ಆಗಿರ್ಬೋದಂತ ನಾನು ಅನ್ಕೋತಿದ್ದೀನಿ. ನಾವು ಮೂರನೇ ಭಾಗದಲ್ಲಿ ನಮಸ್ಕಾರ ಶ್ಲೋಕ ಹೇಗ್ ಮಾಡೋಣ ಅಂತ ನೋಡೋಣ ಬನ್ನಿ. ಈಗ ಮೂರನೇ ಶ್ಲೋಕ ಅಂದ್ರೆ ನಮಸ್ಕಾರ ಶ್ಲೋಕದಲ್ಲಿ ಹೇಗ್ ಮಾಡೋಣ ಅಂತ ಹೇಳಿದ್ನಲ್ಲ. ಈಗ ನಾವು ಮೊದಲಿಗೆ ಏನ್ ಮಾಡೋಣ ಅಂತ ನಾವು ಕೌಂಟಿಂಗ್ ಮಾಡೋಣ, ಆಮೇಲೆ ನಿಮ್ಗೆ ಶ್ಲೋಕದೊಂದಿಗೆ ಸ್ಟಾರ್ಟ್ ಮಾಡೋಣ, ಓಕೆನಾ? ಈಗ ನಾವು ನಮಸ್ಕಾರ ಮಾಡ್ಬೇಕಾದ್ರೆ ಶ್ಲೋಕ ಹೇಳ್ಬೇಕಾದಾಗೆ ಸಮಪಾದ ಇಡ್ಬೇಕಂತ ಹೇಳಿದ್ದೆ. ಹಾಗೆ ಇದೇ ಕೂಡ ನಾವು ನಮಸ್ಕಾರ ಮಾಡ್ಬೇಕಾದ್ರೂ ಕೂಡ ಸಮಪಾದದಲ್ಲಿ ಇರ್ಬೇಕು. ಈಗ ಸಮಪಾದದಲ್ಲಿದ್ದು ನಾವು ನೇರ ಮುಖದಲ್ಲಿರ್ಬೇಕು. ಆಮೇಲೆ ನಾವು ಇದು ಕಟಕ ಮುಖ, ಅಸಂಯುಕ್ತ ಹಸ್ತದಲ್ಲಿ ನಾವು ಇದಕ್ಕೆ ಕಟಕ ಮುಖ ಅಂತೀವಿ. ಅಸಂಯುಕ್ತ ಹಸ್ತದಲ್ಲಿ ಕಟಕ ಮುಖ ಅಂತೀವಿ. ಈ ತರ ಎರಡೂ ಕೈಗಳನ್ನ ಈ ತರ ಸ್ಟ್ರೇಟ್ ಆಗಿ ಇಟ್ಕೋಬೇಕು ನಾವು. ಆಮೇಲೆ 1 2 ಅಂತ ನೀವು ಕ್ಲಾಪ್ ಹಾಕಿ ಹೇಳಿದಾಗ ನಿಮ್ಗೆ ಅರ್ಥ ಮಾಡ್ಕೋಬೇಕು, ಸರಿನಾ? ಏನಾನ ಡೌಟ್ ಇದ್ರೆ ಮತ್ತೆ ಕೇಳ್ರಿ. ಸ್ಟಾರ್ಟ್ ಮಾಡೋಣ. ಓಕೆ, ಶುರು. 1 ಅಂದಾಗ ರೈಟ್ ಕಾಲ್ ಟ್ಯಾಪ್ ಮಾಡಬೇಕು, 2 ಅಂದಾಗ ಲೆಫ್ಟ್ ಕಾಲ್ ಟ್ಯಾಪ್ ಮಾಡಬೇಕು, 3 ಅಂದಾಗ ನಾವು ಶಿಖರ ಹಸ್ತದೆ ಕಟಕ ಮುಖದಿಂದ ನಾವು ಶಿಖರ ಹಸ್ತಕ್ಕೆ ಭುಜದ ಮೇಲೆ ಇಡಬೇಕು. ಹಾಗೆ ನಾವು ಆ ಶಿರಭೇದಗಳಲ್ಲಿ ನಾವು ಇದಕ್ಕೆ ಪರಾವೃತ್ತ ಅಂತೀವಿ. ಈ ತರ ಪರಾವೃತ್ತದಲ್ಲಿ ಬರಬೇಕು, ಹೌದಾ? ಪರಾವೃತ್ತ. ಆಮೇಲೆ ನಾವು ಈ ತರ ನೇರವಾಗಿರ್ಬೇಕು, ಸ್ಟ್ರೇಟ್. ಕೈಗಳನ್ನು ನಾವು ಈ ತರ ಸ್ಟ್ರೇಟ್ ಆಗಿ ಇಟ್ಕೊಂಡು ಮುಂದಕ್ಕೆ ತರಬೇಕು. ಈ ತರ ಮುಂದಕ್ಕೆ ತಂದಾಗ ಈ ತರ ನಾವು ಕುಂತ್ಕೊಂಡು ಈ ತರ ಇದು ಮಾಡ್ಬೇಕು. ಇದಕ್ಕೆ ಕೌಂಟ್ ಮಾಡಿಲ್ಲಲ್ವಾ? ಕೌಂಟ್ ಮಾಡೋಣ, ಮತ್ತೊಂದ್ಸಲ ಹೋಗೋಣ ಇದಕ್ಕೆ. ಈ ತರ ಮತ್ತೆ ನಿಮ್ಗೆ ಕೌಂಟಿಂಗ್ ಮಾಡಿದಾಗ ನಿಮ್ಗೆ ಮತ್ತೊಂದ್ಸಲ ತಿಳಿತದ. ಕೌಂಟಿಂಗ್ ಮಾಡ್ಲಾ? ಓಕೆ, ರೆಡಿನಾ? ರೆಡಿ. 1 2 3 4 5 6 7 8 9 10 11 12 13 14 15.
ಸ್ನೇಹಿತರೆ ನೋಡಿದ್ರ, ಇದು 15 ಕೌಂಟ್ ಬರ್ತದ. ಈ 15 ಕೌಂಟ್ನಾಗ ನಾವು ಶ್ಲೋಕದೊಂದಿಗೆ ಹೆಂಗ್ ಮಾಡೋಣ ನೋಡೋಣ ಬನ್ನಿ. ಶುರು ಮಾಡೋಣ. ನಾವು ನೇರವಾಗಿ ಇಟ್ಕೊಂಡ ಕೈ ಕಟಕಹಸ್ತದಲ್ಲಿ ಬಂದ್ರ, ನೀವು ಬಂದ್ರ, ನಾನು ಬಂದೆ ಕಟಕಹಸ್ತದಲ್ಲಿ. ಮಾಡೋಣ, ಶುರು ಮಾಡೋಣ. Okay, start. Vishnu Shakti ಸಮನ್ಪನ್ನೆ ಚಿತ್ರವರ್ಣಿ ಮಹೀತಲೆ ನಾಟ್ಯಂ ಕರಿಷ್ಯೆ ಭೂದೇವಿ ಪಾದಂ ಖ್ಯಾತಂ ಸಮಶ್ಯತೆ ದೇವತಾನಂ ಶಿರಸಸ್ತು ಗುರುನಾಮ್ಯಸ್ತ ಸಸ್ಥಿತ ವಕ್ಷತ್ತ ಸೈಷ್ಟ ವಿಪ್ರಾಣಂ ಶೇಷ್ವಂ ನಿಯಮೋ ಭವೇ ಭವ. ಈ ತರ ಹೇಳಿ ನಾವು ಗುರುಗಳಿಗೆ ನಮಸ್ಕಾರ ಮಾಡ್ಬೇಕು. ನೋಡಿದ್ರಲ್ಲ, ಇದರ ಅರ್ಥ ನಿಮ್ಗೆ ಏನಂತ ಹೇಳ? ಇದ್ರ ಅರ್ಥಪ್ಪ ಏನಪ್ಪಾ ಅಂದ್ರೆ, ನಾವು ನಮಸ್ಕಾರ ದೇವತಾ ವಿಷ್ಣು ಶಕ್ತಿ ಸಮನ್ಪನ್ನೆ ಅಂದ್ರೆ ಎಲ್ಲಾ ದೇವತೆಗಳಿಗೆ ನಾವು ಮೊದ್ಲಿಗೆ ನಾವೇನ್ ಮಾಡ್ತೀವಿ, ಭೂತಾಯಿ ನಮಸ್ಕಾರ ಮಾಡ್ತೀವಿ, ಆಮೇಲೆ ದೇವರಿಗೆ ನಮಸ್ಕಾರ ಮಾಡ್ತೀವಿ, ಆಮೇಲೆ ನಾವು ಬಂದಂತ ಎಲ್ಲಾರಿಗೂ ನಮಸ್ಕಾರ ಮಾಡ್ತೀವಿ, ಆಮೇಲೆ ಇಲ್ಲಿದ್ದವ್ರು ಇಲ್ಲಿ ಏನ್ ಮಾಡ್ತೀವಿ ನಾವ್, ಆಮೇಲೆ ಲಾಸ್ಟ್ ನಮಸ್ಕಾರ ಮಾಡ್ತೀವಿ, ನಮ್ ಗುರುಗಳಿಗೆ ನಮಸ್ಕಾರ ಮಾಡ್ತೀವಿ. ಇದರ ಶ್ಲೋಕದ ಅರ್ಥ ಏನಪ್ಪಾ ಅಂದ್ರೆ, ಬಂದಂತ ಎಲ್ಲಾ ಸದಸ್ಯರಿಗೂ ಕೂಡ ನಮಸ್ಕಾರದೊಂದಿಗೆ ಶುರು ಸ್ಟಾರ್ಟ್ ಮಾಡ್ತೀವಿ.